ನಮಸ್ಕಾರ ಸ್ನೇಹಿತರೆ, ದಿನನಿತ್ಯದ ವಸ್ತುಗಳ ಬೆಲೆಯಲ್ಲಿ ದಿನದಿಂದ ದಿನಕ್ಕೆ ಗಣನೀಯವಾಗಿ ಏರಿಕೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಇದೀಗ gas cylinder ಬೆಲೆಯೂ ಕೂಡ ಭಾರಿ ಪ್ರಮಾಣದಲ್ಲಿ ಏರಿಕೆಯಾಗಿದ್ದು, ಇದನ್ನು ಖರೀದಿ ಮಾಡುವ ಜನಸಾಮಾನ್ಯರಿಗೆ ಎಲ್ಲಿಲ್ಲದ ಆತಂಕ ಸೃಷ್ಟಿಯಾಗಿದೆ. ಇನ್ಮುಂದೆ ಕೇವಲ 500 ರೂಪಾಯಿಗೆ ಮನೆ ಬಳಕೆಯ gas cylinder ಸಿಗಲಿದೆ. ಹೌದು, ರಾಜ್ಯದಲ್ಲಿ ಯಾವುದೇ ಸರ್ಕಾರಗಳು ಆಡಳಿತಕ್ಕೆ ಬಂದರೂ ಕೂಡ gas cylinder ಬೆಲೆ ಮಾತ್ರ ಕಡಿಮೆ ಮಾಡುತ್ತಿಲ್ಲ. ಈ ಬೆಲೆ ಕಳೆದ ಕೆಲವು ವರ್ಷಗಳಿಂದ ಬೆಲೆ ಏರಿಕೆಯಾಗುತ್ತಲೇ ಇದೆ. ಇದೀಗ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ಕರ್ನಾಟಕ ರಾಜ್ಯದ ಎಲ್ಲ gas cylinder ಬಳಕೆದಾರರಿಗೆ ಬಂಪರ್ ಗಿಫ್ಟ್ ನೀಡಿದ್ದಾರೆ. ಬನ್ನಿ, ಈ gas cylinder ಎಂಥವರಿಗೆ ಸಿಗುತ್ತೆ ಮತ್ತು ಯಾವ ದಿನಾಂಕದಿಂದ 500 ರೂಪಾಯಿಗೆ gas cylinder ಸಿಗಲಿದೆ, ಈ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಬನ್ನಿ, ನಿಮ್ಮ ಮನೆಯಲ್ಲಿಯೂ ಕೂಡ gas cylinder ಇದ್ದರೆ ತಪ್ಪದೇ ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ ಹಾಗೂ ಕೊನೆವರೆಗೂ ನೋಡಿ. ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಗ್ಯಾರಂಟಿ ಹೆಸರು ಹೇಳಿಕೊಂಡು ಎಲ್ಲ ವಸ್ತುಗಳ ಬೆಲೆಯನ್ನು ಹೆಚ್ಚಳ ಮಾಡಿದ್ದಾರೆ. ದೇಶದಲ್ಲಿ gas cylinder ಬೆಲೆಯನ್ನು ಇದೀಗ 50 ರೂಪಾಯಿ ಹೆಚ್ಚಳ ಮಾಡಲಾಗಿದೆ. ದೇಶದಲ್ಲಿ ಪೈಪ್ ಟು ಗ್ಯಾಸ್ ಬಂದರೆ ಅದರ ಗ್ಯಾಸ್ ಬೆಲೆ 450 ರೂಪಾಯಿನಿಂದ 500 ರೂಪಾಯಿಗೆ ಇಳಿಕೆಯಾಗುತ್ತದೆ ಎಂದು ಮಾಜಿ ಸಂಸದ ಪ್ರತಾಪ್ ಸಿಂಹ ಹೇಳಿದರು. ಮೈಸೂರಿನಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ನಮ್ಮ ದೇಶದಲ್ಲಿ ಕಳೆದ 3 ವರ್ಷಗಳ ಹಿಂದೆ gas cylinder ಬೆಲೆ 1200 ರೂಪಾಯಿಗೆ ಏರಿಕೆಯಾಗಿತ್ತು. ಅದನ್ನು ಹಂತ ಹಂತವಾಗಿ 800 ರೂಪಾಯಿಗೆ ಇಳಿಕೆ ಮಾಡಲಾಗಿತ್ತು. ಇದೀಗ ಪುನಃ 50 ರೂಪಾಯಿ ಹೆಚ್ಚಳ ಮಾಡಿದ್ದರಿಂದ 850 ರೂಪಾಯಿಗೆ ನಿಗದಿ ಮಾಡಲಾಗಿದೆ. ಆದರೆ ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಏನೆಲ್ಲ ಬೆಲೆ ಹೆಚ್ಚಾಗಿದೆ ಎಂಬುದರ ಅರಿವಿದೆಯಾ? ಗ್ಯಾರಂಟಿ ಎಂದು ಹೇಳ್ತಾರಲ್ಲ, ಗೃಹಲಕ್ಷ್ಮಿ ಹಣ ಬಂತ, ಯುವ ನಿಧಿ ಹಣ ಬಂತ, ಜನರನ್ನ ಕೇಳಿ ನೋಡಿ. ಗ್ಯಾರಂಟಿ ಹೆಸರಿನಲ್ಲಿ ಎಲ್ಲ ಬೆಲೆ ಜಾಸ್ತಿ ಮಾಡಿದ್ದಾರೆ. ಜನರಿಗೆ ಒಂದಾದರೂ ಕಡಿಮೆ ದರದಲ್ಲಿ ಸಿಗುವಂತೆ ಸಿದ್ದರಾಮಯ್ಯ ಮಾಡಿದ್ದಾರಾ ಎಂದು ಕಿಡಿಕಾರಿದರು. ಸಿದ್ದರಾಮಯ್ಯ ಸರ್ಕಾರ ಲೂಟಿ ಹೊಡೆಯುತ್ತಾ ಎಲ್ಲದರಲ್ಲೂ ಸುಲಿಗೆ ಮಾಡುತ್ತಿದೆ. ಪೈಪ್ ಟು ಗ್ಯಾಸ್ ಕೊಡುವ ಮೂಲಕ ಗ್ಯಾಸ್ ಬೆಲೆಯನ್ನ ನಿಯಂತ್ರಣ ಮಾಡ್ತೀವಿ. ಡಿಕೆ ಶಿವಕುಮಾರ್ ಅವರೇ, ಬ್ರಾಂಡ್ ಬೆಂಗಳೂರು ಮಾಡ್ತೀನಿ ಅಂತ ಗುಂಡಿ ಬೆಂಗಳೂರು ಮಾಡಿದ್ದೀರಿ. ತಮಿಳುನಾಡಿನ ಸ್ಟಾಲಿನ್ ಹತ್ತಿರ ಹೋದಾಗ ಮೇಕೆದಾಟು ಬಗ್ಗೆ ಯಾಕೆ ಮಾತನಾಡಲಿಲ್ಲ ಡಿಕೆ ಶಿವಕುಮಾರ್ ಅವರೇ? ಬಿಜೆಪಿ ಸರಿ ಇಲ್ಲ ಅಂತ ನಿಮ್ಮನ್ನ ಅಧಿಕಾರಕ್ಕೆ ತಂದಿದ್ದಾರೆ ಎಂದುಕೊಳ್ಳಿ. ಈಗ ನಿಮ್ಮನ್ನ ಛೀ ತೂ ಅಂತ ನಿಮ್ಮನ್ನ ಉಗಿಯುತ್ತಿದ್ದಾರೆ. ಮೊದಲು ನಿಮ್ಮ ಮುಖ ಒರೆಸಿಕೊಳ್ಳಿ, ನಂತರ ನಮ್ಮ ಬಗ್ಗೆ ಮಾತನಾಡಿ ಎಂದು ಸವಾಲೆಸೆದರು. ಮೈಸೂರಿನ ಕ್ಯಾತಮಾರನಹಳ್ಳಿಯ ವಿವಾದಿತ ಜಾಗದಲ್ಲಿ ಅರೇಬಿಕ್ ಶಾಲೆ ತೆರೆಯುವ ಡಿಸಿ ಆದೇಶ ವಿಚಾರದ ಬಗ್ಗೆ ಮಾತನಾಡಿ, ಪೊಲೀಸ್ ಆಯುಕ್ತರು ಕೋಮು ಸಂಘರ್ಷ ಆಗುತ್ತೆ ಅಂತ ವರದಿ ಕೊಟ್ಟ ಮೇಲೆ ಡಿಸಿ ಹೇಗೆ ಆದೇಶ ಮಾಡಿದ್ರು? ಮದ್ರಾಸದಲ್ಲಿ ಏನು ಗಣಿತ ವಿಜ್ಞಾನ ಕಲಿಸ್ತಾರಾ? ಕಲ್ಲು ಹೊಡೆಯುವುದು ಕಲಿಸುತ್ತಾರೆ. ಅಲ್ಲಿ 5 ಮುಸ್ಲಿಂ ಮನೆಗಳಿಗೆ ಅದಕ್ಕೆ ಒಂದು ಮದ್ರಾಸ್ ಬೇಕಾ? ಜಿಲ್ಲಾಧಿಕಾರಿ ಯಾರನ್ನ ದಾರಿ ತಪ್ಪಿಸುತ್ತಿದ್ದಾರೆ? ಮೈಸೂರಿನ ಶಾಂತಿ ಸುವ್ಯವಸ್ಥೆ ಡಿಸಿಗೆ ಬೇಡ್ವಾ? ಸಿದ್ದರಾಮಯ್ಯ ಹೇಳಿದಂತೆ ಡಿಸಿ ನಡೆದುಕೊಂಡಿದ್ದಾರೆ. ಕ್ಯಾತಮಾರನಹಳ್ಳಿಯಲ್ಲಿ ಏನಾದರೂ ಗಲಾಟೆ ನಡೆದರೆ ಅದಕ್ಕೆ ಡಿಸಿ ಹೊಣೆ ಆಗ್ತಾರೆ. ಡಿಸಿ ಮಾಡಿರೋದು ಅಕ್ಷಮ್ಯ ಕೆಲಸ. ಸಿದ್ದರಾಮಯ್ಯ ಜಮೀರ್ ಅಹಮದ್ ಖಾನ್ ಬರೆದುಕೊಟ್ಟ ಆದೇಶಕ್ಕೆ ಡಿಸಿ ಸಹಿ ಹಾಕಿದ್ದಾರೆ ಅಷ್ಟೇ.
ನ್ಯಾಯಾಲಯಕ್ಕೆ ವಾಸ್ತವ ತಿಳಿಸಿ ಜಿಲ್ಲಾಧಿಕಾರಿ ತಮ್ಮ ಆದೇಶ ವಾಪಸ್ ಪಡೆಯಲಿ ಎಂದು ಆಗ್ರಹಿಸಿದರು.